ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಮಕರ ಸಂಕ್ರಾಂತಿ ಹಬ್ಬದ ದಿವಸ ಪುಟ್ಟ ಮಕ್ಕಳಿಗೆ ಹಣ್ಣು ಎರೆಯುವ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಣ್ಣು ಎರೆಯೋದು ಅಂತ ಕರೀತಾರೆ, ಕೆಲವೊಂದು ಕಡೆ ಬೇರೆ ಬೇರೆ ಹೆಸರುಗಳಿಂದ ಕರಿಬೋದು. ಹಣ್ಣು ಎರೆಯೋದು ಅಂತಲೇ ತುಂಬ ಕಡೆ ಪ್ರಚಾರದಲ್ಲಿ ಇದೆ. ಏನಿದು ಹಣ್ಣು ಎರೆಯೋದು, ಯಾಕೆ ಮಕ್ಕಳಿಗೆ ಮಾಡಬೇಕು, ಎಷ್ಟು ವರ್ಷದ ಮಕ್ಕಳಿಗೆ ಮಾಡಬೇಕು, ಇದನ್ನು ತಿಳ್ಕೊಳ್ಳೋಣಂತೆ. ನೋಡ್ರಿ, ಒಂದು ವರ್ಷದ ಕೆಳಗಿರುವಂಥ ಮಕ್ಕಳು ಅಂದರೆ ಪುಟ್ಟ ಪುಟ್ಟ ಕೂಸುಗಳು ಅಂತ ಕರಿತೀವಿ. ಒಂದು ವರ್ಷಕ್ಕಿಂತ ಕೆಳಗಿರ್ತಕ್ಕಂಥ ಮಕ್ಕಳು. ಅಂತಹ ಮಕ್ಕಳಿಗೆ ರಥಸಪ್ತಮಿ ದಿವಸ ಹಣ್ಣನ್ನು ಎರೀತಾರೆ. ಒಂದು ವರ್ಷ ಮೇಲ್ಪಟ್ಟಂಥ ಮಕ್ಕಳು ಅಂದರೆ ಐದು ವರ್ಷದ ತನಕನೂ ಮಕ್ಕಳು ದೇವರ ಸಮಾನ ಅಂತ ಹೇಳ್ತೀವಿ ಸ್ನೇಹಿತರೆ. ಹಾಗಾಗಿ ನಾವು ಹುಟ್ಟಿದ ದಿನಗಳನ್ನು ಆಚರಣೆ ಮಾಡೋದು ಅಥವಾ ಹಣ್ಣು ಎರೆಯೋದು ಇದನ್ನೆಲ್ಲ ಐದು ವರ್ಷದ ತನಕ ಮಾಡ್ತೀವಿ. ಆರತಿಗಳನ್ನು ಮಾಡ್ತೀವಿ ಕೂಡಿಸಿ. ಯಾಕೆ ಅಂತಂದರೆ ಕಿಸರು ಪರಿಹಾರ ಅಂತ ಹೇಳ್ತಾರೆ ಆಡು ಭಾಷೆಯಲ್ಲಿ. ಅಂದರೆ ಆಯುಷ್ಯ ವೃದ್ಧಿಗಾಗಿ ಮಕ್ಕಳಿಗೆ ಯಾವುದೇ ಕಂಟಕಗಳು ಬರಬಾರ್ದು, ಆಯುಷ್ಯ ಗಟ್ಟಿ ಇರಬೇಕು ಮಕ್ಕಳಿಗೆ, ದೀರ್ಘಕಾಲ ಅವರು ಬಾಳಿ ಬದುಕಬೇಕು ಅನ್ನೋ ಕಾರಣಕ್ಕೆ ಈ ಒಂದು ಸಂಪ್ರದಾಯಗಳನ್ನು ಹಿರಿಯರು ಪುರಾತನ ಕಾಲದಿಂದನೂ ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ ಹಣ್ಣೆರೆಯೋದು ಏನಿದು, ಹೇಗೆ ಆಚರಣೆ ಮಾಡಬೇಕು ಅಂತಂದರೆ, ಒಂದು ಮಣೆಯನ್ನು ಹಾಕಿ ಮಣೆ ಮೇಲೆ ಕೂರಿಸಿ ಚಂದ ಅಲಂಕಾರ ಮಾಡಬೇಕು. ಮಕ್ಕಳಿಗೆ ಹೊಸ ಬಟ್ಟೆಯನ್ನು ತೊಡಿಸಿ ಅಲಂಕಾರವನ್ನು ಮಾಡಿ ಮಕ್ಕಳನ್ನು ಆ ಒಂದು ಪೀಠದ ಮೇಲೆ ಕೂರಿಸಿ ಹಣ್ಣನ್ನು ಎರಿಬೇಕು. ಅಕ್ಕಪಕ್ಕದ ಮುತ್ತೈದೆಯರನ್ನೆಲ್ಲ ಕರಿಬೇಕು, ಪುಟ್ಟ ಪುಟ್ಟ ಮಕ್ಕಳನ್ನೆಲ್ಲ ಕರಿಬೇಕು. ಮುಖ್ಯವಾಗಿ ಕರೆದು ಆ ಮಗುವನ್ನು ಒಂದು ಮಣೆ ಅಥವಾ ಒಂದೇನಾದರೂ ಕೆಳಗಡೆ ಹಾಸಿ ಅಲ್ಲಿ ಕೂರಿಸ್ಬೇಕು. ಕೂರಿಸಿ ಒಂದು ತಂಬಿಗೆ ಅಥವಾ ಹಿಂದಿನ ಕಾಲದಲ್ಲೆಲ್ಲ ಸೇರಲ್ಲಿ ಹಣ್ಣನ್ನು ಎರಿತಾಯಿದ್ರು. ಸೇರು ಅಂತಂದರೆ ಅದು ಕಬ್ಬಿಣದಿಂದ ಮಾಡಿರುವಂಥ ಸೇರಿರ್ತಿತ್ತು. ಸೇರಿನಲ್ಲಿನೇ ಹಣ್ಣನ್ನು ಎರಿತಾಯಿದ್ರು. ಈಗ ಕೆಲವೊಬ್ಬರ ಮನೆಗಳಲ್ಲಿ ಇರುತ್ತೆ ಸ್ನೇಹಿತರೆ, ಕೆಲವೊಬ್ಬರ ಮನೆಗಳಲ್ಲಿ ಇರೋದಿಲ್ಲ. ಹಾಗಾಗಿ ಬೆಳ್ಳಿಯ ಲೋಟನೋ ಅಥವಾ ತಂಬಿಗೆನೋ ಪಾತ್ರೆನೋ ನಿಮ್ಮ ಮನೇಲಿ ಯಾವುದಿದೆಯೋ ಆ ಥರದ್ದೊಂದು ತಗೊಂಡು ಅದಕ್ಕೆ ಕೆಮ್ಮಣ್ಣು ಸುಣ್ಣವನ್ನು ಹಚ್ಚಬೇಕು. ಈಗ ಪಟ್ಟೆ ಆಕಾರ ನಾವು ಹಚ್ತೀವಲ್ವ, ಆ ಥರ ಕೆಮ್ಮಣ್ಣು ಸುಣ್ಣವನ್ನು ಹಚ್ಚಿ ಕಳಸದ ಥರ ಅದನ್ನು ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಆ ಒಂದು ತಂಬಿಗೆಯಲ್ಲಿ ಮಂಡಾಳು ಅಂತೀವಿ ಕೆಲವು ಕಡೆ, ಕೆಲವು ಕಡೆ ಪುರಿ ಅಂತೀವಿ. ಆ ಪುರಿ ಹಾಕಬೇಕು. ಸಣ್ಣ ಸಣ್ಣದಾಗಿ ಹೆಚ್ಚಿರುವಂತಹ ಕಬ್ಬು ಚಿಕ್ಕ ಚಿಕ್ಕ ಪೀಸುಗಳನ್ನು ಮಾಡಬೇಕು, ಕಬ್ಬನ್ನು ಹಾಕಬೇಕು. ಮತ್ತು ಅವಾಗೆಲ್ಲ ಬೆಂಡು ಬತ್ತಾಸು ಹಾಕ್ತಾಯಿದ್ರು, ಈಗೆಲ್ಲ ಸಿಗೋದು ಇಲ್ಲ, ಸಿಕ್ಕರೂ ಮಕ್ಕಳು ತಿನ್ನೋದಿಲ್ಲ ಅದನ್ನು. ಹಾಗಾಗಿ ಚಾಕ್ಲೇಟ್ಗಳು, ಮಕ್ಕಳಿಗೆ ಇಷ್ಟವಾಗುವಂತಹ ಚಾಕ್ಲೇಟ್ಗಳನ್ನು ಹಾಕಬೇಕು. ಆಮೇಲೆ ಒಂದು ಸ್ವಲ್ಪ ಎಳ್ಳನ್ನು ಹಾಕಬೇಕು, ಬಿಳಿ ಎಳ್ಳು. ಆಮೇಲೆ ಹಣ್ಣುಗಳನ್ನು ಹಾಕಬೇಕು. ಈ ಬಾರೆ ಹಣ್ಣು ಅಂತ ಸಿಗುತ್ತೆ ಚಿಕ್ಕ ಚಿಕ್ಕದಾಗಿ, ಅದನ್ನೇ ಬಾರೆ ಹಣ್ಣು ಅಂತ ತಿಂತಿದ್ವಿ, ಅದನ್ನು ಹಾಕಬೇಕು ಹಣ್ಣುಗಳನ್ನು. ಆಮೇಲೆ ಕಾಯಿನ್ಸನ್ನು ಹಾಕಬೇಕು, ದುಡ್ಡು ಚಿಲ್ಲರೆಗಳು ಕಾಯಿನ್ಸನ್ನು ಹಾಕಬೇಕು. ಇಷ್ಟನ್ನು ಹಾಕಿ ತಂಬಿಗೆ ಅಥವಾ ಸೇರಿನಲ್ಲಿ ತುಂಬಿಸ್ಬೇಕು.
ಕೂಡಿಸ್ಬಿಟ್ಟು ಮಕ್ಕಳಿಗೆ ಕುಂಕುಮವನ್ನು ಹಚ್ಚಬೇಕು. ಹಚ್ಚಿದ ಮೇಲೆ ಮುತ್ತೈದೆಯರು ಸೇರಿಕೊಂಡು ಅಥವಾ ಮನೆಯಲ್ಲಿ ಹಿರಿಯರಿದ್ದರೆ ಅಜ್ಜಿ, ಅಮ್ಮ ಯಾರಾದರೂ ಪರವಾಗಿಲ್ಲ, ಅವರು ಆ ಮಗುವಿನ ತಲೆಯ ಮೇಲೆ ಆ ಕಡಲೆಪುರಿ ಎಲ್ಲ ಹಾಕಿ ರೆಡಿ ಮಾಡಿರ್ತೀವಲ್ವ, ಅದನ್ನು ಸುರಿಬೇಕು. ತಲೆಯ ಮೇಲೆ ಸುರಿದು ಆವಾಗ ಮಕ್ಕಳೆಲ್ಲ ಆರಿಸ್ಕೊತವೆ. ಚಾಕ್ಲೇಟ್ಗಳು, ಕಾಯಿನ್ಸು ಈ ಥರ ಏನೇನು ಹಾಕಿರ್ತೀವಿ ಅದರೊಳಗೆ, ಕಬ್ಬು ಅದನ್ನೆಲ್ಲ ಆರಿಸ್ಕೊತವೆ ಮಕ್ಕಳು. ಈ ಥರ ಹಾಕಿದ ಮೇಲೆ ಎಲ್ಲ ಮುತ್ತೈದೆಯರು ಒಂದು ಐದು ಜನನೋ ಇಬ್ಬರೋ ಎಷ್ಟು ಜನ ಇದ್ದೀರೋ ನೋಡಿಕೊಂಡು ಆರತಿಯನ್ನು ಮಾಡಬೇಕು. ಮಗುವಿಗೆ ಕದಲಾರತಿಯನ್ನು ಮಾಡಬೇಕು. ಹೀಗೆ ಹಣ್ಣನ್ನು ಎರೆಯೋದ್ರಿಂದ ಮಕ್ಕಳ ಆಯುಷ್ನಲ್ಲಿ ಏನೇ ಕಂಟಕ ಇದ್ರೂ ಅದು ಪರಿಹಾರ ಆಗಿ ಮಕ್ಕಳು ದೀರ್ಘ ಆಯುಷ್ಯ ಆಗಿ ಬೆಳೀತಾರೆ ಅಂತ ಹೇಳ್ತಾರೆ. ಹಾಗಾಗಿ ಕಿಸಿರು ಪರಿಹಾರ ಅಂತ ಸಹ ಆಡು ಭಾಷೆಯಲ್ಲೇ ಹೇಳ್ತಾರೆ. ಐದು ವರ್ಷದ ತನಕನೂ ಮಕ್ಕಳಿಗೆ ಈ ಥರ ಸಂಪ್ರದಾಯವನ್ನು ಮಾಡ್ತಾ ಬರಬೇಕು. ಇನ್ನು ರಥಸಪ್ತಮಿ ದಿವಸ ಮಾಡೋರು ಸಹ ಇದೇ ಪ್ರಕಾರವಾಗಿ ಮಕ್ಕಳಿಗೆ ಹಣ್ಣನ್ನು ಎರಿಬೇಕು. ಅವತ್ತು ಏನಾದರೂ ಸಿಹಿ ಮಾಡಿ ತಿನ್ನೋದು, ಈ ಥರ ಹಬ್ಬದ ವಾತಾವರಣ ಮನೆಗಳಲ್ಲಿ ಇರುತ್ತೆ ಸ್ನೇಹಿತರೆ. ಇನ್ನು ಈ ಥರ ಮಾಡಿದ್ಮೇಲೆ ಮಕ್ಕಳಿಗೆ ಸ್ವಲ್ಪ ದೃಷ್ಟಿಯನ್ನು ತೆಗೆದು, ಎಲ್ಲರೂ ಬಂದು ಹೋಗಿರ್ತಾರಲ್ವ, ದೃಷ್ಟಿ ಆಗಿರುತ್ತೆ ಮಕ್ಕಳಿಗೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಕೆಂಪು ನೀರು ಅಥವಾ ಉಪ್ಪುನೋ ಯಾವುದೋ ಒಂದು ಒಂದು ಸ್ವಲ್ಪ ನಿವಾಳಿಸ್ಬಿಟ್ಟು ದೃಷ್ಟಿಯನ್ನು ತೆಗಿಬೇಕು ಅಂತ ಹೇಳ್ತಾರೆ ಮನೆಗಳಲ್ಲಿ. ಇನ್ನು ಅವತ್ತಿನ ದಿವಸ ಕೆಲವೊಬ್ಬರು ಬೀರಿಸ್ತಾರೆ, ಎಳ್ಳು ಬೀರಿಸೋದು. ಹೆಣ್ಮಕ್ಳು, ಪುಟ್ಟ ಪುಟ್ಟ ಹೆಣ್ಮಕ್ಳು ಮನೆಗಳಲ್ಲಿದ್ದರೆ ಒಂದು ಐದು ಮನೆಗೆ ಕರ್ಕೊಂಡು ಹೋಗ್ಬಿಟ್ಟು ಕಬ್ಬು, ಬಾಳೆಹಣ್ಣು, ಎಳ್ಳು ಈ ಥರ ತಾಂಬೂಲ ದಕ್ಷಿಣೆಯನ್ನು ಇಡಿಸಿ ಒಂದು ಐದು ಮನೆಗೆ ಅಥವಾ ಹತ್ತು ಮನೆಗೆ, ಎಷ್ಟು ಮನೆಗಾಗುತ್ತೋ ಅಷ್ಟು ಮನೆಗೆ ಬೀರಿಸ್ಕೊಂಡು ಕರ್ಕೊಂಡು ಬರ್ತಾರೆ. ಇನ್ನು ಮದುವೆ ಆದಂತಹ ಮುತ್ತೈದೆಯರು ಮದುವೆ ಆದಂತಹ ವರ್ಷದಿಂದ ಐದು ವರ್ಷದ ತನಕ ಕೆಲವೊಂದು ಕಡೆ ಸಂಪ್ರದಾಯ ಇದೆ, ಬಾಳೆಹಣ್ಣು, ಕಬ್ಬು ಇದನ್ನೆಲ್ಲ ಬೀರ್ತಾರೆ. ಬಾಳೆಹಣ್ಣು ಅದನ್ನೆಲ್ಲ ಹೆಚ್ಚಿಸ್ಕೊಂಡು ಹೋಗ್ತಾರೆ. ಈಗ ಒಂದು ಮೊದಲನೇ ವರ್ಷ ಐದರಿಂದ ಶುರು ಮಾಡ್ತಾರೆ. ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ಈ ಥರ ಕೊನೆಯ ವರ್ಷ ಇಪ್ಪತ್ತೈದು ಬಾಳೆಹಣ್ಣು ಈ ಥರ ಬೀರ್ತಾರೆ. ಹೀಗೆ ಒಂದೊಂದು ಕಡೆ ಒಂದೊಂದು ಸಂಪ್ರದಾಯಗಳಿರುತ್ತೆ, ಅದನ್ನು ಅವರವರ ಮನೆತನದಲ್ಲಿ ನೋಡಿಕೊಂಡು ಆಚರಣೆಯನ್ನು ಮಾಡ್ತಾರೆ ಸ್ನೇಹಿತರೆ. ಇದಿಷ್ಟು ಮಕ್ಕಳಿಗೆ ಹಣ್ಣೆರೆಯುವಂತಹ ಪದ್ಧತಿ. ಒಂದು ವರ್ಷದ ಒಳಗಿರುವಂತಹ ಮಕ್ಕಳು ಅವರಿಗೆ ರಥಸಪ್ತಮಿ ದಿವಸ ಎರಿಬೇಕು. ಒಂದು ವರ್ಷ ಮೇಲ್ಪಟ್ಟಂತಹ ಮಕ್ಕಳಿಗೆ ಸಂಕ್ರಾಂತಿ ಹಬ್ಬದ ದಿನ ಎರಿಬೇಕು. ಸಂಕ್ರಾಂತಿ ಹಬ್ಬದ ದಿನ ಆಗಿಲ್ಲ ನಮಗೆ ಎರೆಯೋದಕ್ಕೆ ಅನ್ನೋರು ರಥಸಪ್ತಮಿ ದಿವಸ ಸಹ ನೀವು ಮಕ್ಕಳಿಗೆ ಹಣ್ಣನ್ನು ಎರಿಬೋದು. ಈ ಥರ ಹಣ್ಣು ಎರೆಯುವ ಪದ್ಧತಿ ಹಿಂದಿನ ಪೂರ್ವಕಾಲದಿಂದನೂ ಹಿರಿಯರು ಮಾಡ್ಕೊಂಡು ಬಂದಿರುವಂತಹ ಪದ್ಧತಿ ಅಂತಲೇ ಹೇಳ್ಬೋದು. ತುಂಬ ಮನೆಗಳಲ್ಲಿ ಇದನ್ನು ಆಚರಣೆಯನ್ನು ಮಾಡ್ತಾರೆ, ಮಾಡಬೇಕು. ಮಕ್ಕಳಿಗೆ ಒಳ್ಳೆಯದು ಅಂತ, ಆಯುಷ್ಯ ಗಟ್ಟಿಯಾಗುತ್ತೆ, ದೀರ್ಘಾಯುಷ್ಯವಾಗಿ ಮಕ್ಕಳು ಬೆಳಿಬೇಕು, ಸುಖವಾಗಿರಬೇಕು, ಅದೇ ಎಲ್ಲರ ಹಿರಿಯರ ಒಂದು ಆಸೆ ಅಂತ ಹೇಳ್ತೀನಿ. ಇದಿಷ್ಟು ಹಣ್ಣೆರೆಯುವ ಪದ್ಧತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.